ಜಲಜೀವನ ಮಿಷನ್ ಅಡಿ ಒಳಗೆ ಇಡೀ ಜಿಲ್ಲೆ ಒಳಗ ಪ್ರತಿಯೊಬ್ಬರ ಮನೆಗೆ ಕುಡಿ. ಅವರೇ ಹಿಂದೆ ಕೇಂದ್ರ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಅವತ್ತ ತೆಲಂಗಾಣ ರಾಜ್ಯ ಬೇರೆ ಬೇರೆ ರಾಜ್ಯ, ನಮ್ಮ ಜಿಲ್ಲೆಗೆ ಲೋಕಸಭಾ ಸದಸ್ಯ ಯಾರಾಗಬೇಕು ಅಂದ್ರೆ ರಮೇಶ್ ಜಿಗಜಿಣಗಿ ಅವರ ಲೋಕಸಭಾ ಸದಸ್ಯ ಆಗ್ಬೇಕಂತ ಒಂದು ಸಂಕಲ್ಪ. ನರೇಂದ್ರ ಮೋದಿ ಅವರ ಬಗ್ಗೆ ಟೀಕೆಗಳನ್ನ ಮಾಡ್ತಕ್ಕಂಥದ್ದು, ಒಬ್ಬ ಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಮಾತಾಡ್ತಾ ಮಾತಾಡ್ತಕ್ಕಂಥದ್ದು, ದೇಶದ ಗೃಹ ಮಂತ್ರಿಗಳ ಬಗ್ಗೆ ಗುಂಡ ರೌಡಿ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾದಂತ ವ್ಯಕ್ತಿ ಇವತ್ತು ನಮ್ಮ ದೇಶದ ಗೌರವಾನ್ವಿತ ಗೃಹ ಮಂತ್ರಿಗಳ ಬಗ್ಗೆ ಯಾವ ಭಾಷೆ ಮಾತಾಡ್ತಾರೆ, ಆ ಕುತಂತ್ರ ಫಲಿಸಂಗಿಲ್ಲ. ಇವತ್ತು ಮೊನ್ನೆ ಒಂದು ಸಂದರ್ಭದೊಳಗೆ ಸಂದರ್ಭ ಮಾತಾಡ್ತಕ್ಕಂಥದ್ದನ್ನ ಅದನ್ನ ತಿರುಚಿ ಇವತ್ತ ಕಾಂಗ್ರೆಸ್ಸಿನ ನಾಯಕರು ನಮ್ಮ ಸಂಸದರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಆಡಿ, ಯಾಕಂದ್ರೆ ರಮೇಶ್ ಜಿಗಜಿಣಗಿ ಅವರು ಸರ್ವಸ್ಪರ್ಶಿಯಾಗಿ ಸರ್ವವ್ಯಾಪಿಯಾಗಿ ಎಲ್ಲ ಸಮಾಜಕ್ಕೆ ಬಂದು ಸಮಾಜದ ಬಂಧುಗಳ ಜೊತೆ ಬೆರೆತು ಎಪ್ಪತ್ತೈದು ವರ್ಷದ ಬೇಡಿಕೆಯನ್ನ ಅವರಿಗೆ ಕಂದಾಯ ಗ್ರಾಮವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು. ಸಣ್ಣ ಸಣ್ಣ ಸಮಾಜದ ಏಳಿಗೆಯನ್ನು ಬಯಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಭಾರತೀಯ ಜನತಾ ಪಕ್ಷ. ಭಾರತೀಯ ಜನತಾ ಪಕ್ಷ ಎಲ್ಲಿ ಯಾವುದೋ ಒಂದು ಸಮಾಜವನ್ನ ಗುರಿಯಾಗಿಟ್ಕೊಂಡು ಎಂದೂ ಕೆಲಸ ಮಾಡೋದು. ನಾನು ನಮ್ಮ ಇಲ್ಲಿ ಇರ್ತಕ್ಕಂಥ ನಮ್ಮ ಪದಾಧಿಕಾರಿಗಳು, ನಾವು ಇವತ್ತು ಕರೆದಿರ್ತಕ್ಕಂಥ ಸಭೆ ಚುನಾವಣೆಯನ್ನ ಗೆಲ್ಲಬೇಕಾದ್ರೆ ನಾವು ಬೂತ್ಗಳನ್ನು ಗೆಲ್ಲಬೇಕಾಗಿದೆ. ನಾವು ಬೂತ್ಗಳನ್ನು ಗೆಲ್ಲಬೇಕಾದ್ರೆ ನಮ್ಮ ಬೂತ್ ಕಾರ್ಯಕ್ರಮ ಮುಗಿದ ಮ್ಯಾಗ ನಮ್ಮದು ಪ್ರತಿಯೊಂದು ಆ.
ಬರ್ತಾನೆ ಏನಪ್ಪ, ಎಷ್ಟೇ ದೊಡ್ಡವ್ರಿರ್ಲಿ ಅವ್ರು. ಎಲ್ಲ ಸಮಾಜಗಳನ್ನ ಒಟ್ಟಿಗೆ ಕರ್ಕೊಂಡು ಹೋದ್ರೆ ಮಾತ್ರ ನಮ್ಮ ರಾಜಕಾರಣ ಅನ್ನೋದು ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ತಿಳ್ಕೋಬೇಕು. ಯಾಕಂದ್ರೆ ಇಲ್ಲ ಅಂದ್ರೆ ನಮಗೆ ಬೇರೆದವರು ಸಪೋರ್ಟ್ ಮಾಡದೇ ಇದ್ರೆ ನಾವೇನೂ ಆಗ್ಲಕ್ಕಾಗೋದಿಲ್ಲ. ಬಹಳ ಜನ ನನಗೆ ಕೇಳ್ತಾರ, ರಮೇಶ್ ಜಿಗಜಿಣಗಿ ನೀವು ಆರು ಏಳು ಸಲ ಆರು ಸಲ M P L M P ಆಗಿರಿ, ಮೂರು ಸಲ ಎಮ್ ಎಲ್ ಎಗಳಾಗಿರಿ, ಆಮೇಲೆ ಒಂದ್ ಸಲ ಸೋತೀರಿ, ಇದಕ್ಕೆಲ್ಲ ಹೆಂಗ್ ಸಾಧ್ಯ ಅಲ್ವೋ ಮಾರಾಯ, ನಾವು ಒಂದು ಎರಡು ಸಲ ಗೆದ್ದು ಬಿಡೋದ್ರಾಗೆ ನಮ್ಗೆ ವಾಜ್ಯ ಆಗಿರ್ತ ಅಂತ. ಅದು ಭಾಳ ಸರಳ ಅದ, ನಿಮ್ಗೆ ತಿಳ್ಕೊಳಕ್ ಬಂದಿಲ್ಲ ಮಾರಾಯ. ನಾ ಏನ್ ಮಾಡ್ಲಿ, ನನಗೆ ತಿಳಿದದ, ನಾನು ಹಂಗೆ ಹೊಂಟಿನಪ್ಪ, ಅದ್ರ ಜನ ನನಗೆ ಪ್ರೀತಿ ಮಾಡ್ತಾರ ಅಂತ ನಾ ಹೇಳ್ತೀನಿ ಅಷ್ಟೇ. ಅವ್ರಿಗೆ ಗೊತ್ತಿಲ್ಲ ಅದೆಲ್ಲ. ಎಲ್ಲರನ್ನ ಹಚ್ಕೊಂಡು ಹೋಗ್ಬೇಕು, ಸಣ್ಣ ಸಮಾಜ ಇರ್ಲಿ ದೊಡ್ಡ ಸಮಾಜ ಇರ್ಲಿ, ಯಾರೇ ಪಟೇಲ್ರು ನನಗೆ ರಾಜ್ಯದ ಏನಪ್ಪ, ನಾನೊಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ಹೋಗ್ಬೇಕು ಅಂತ ಮನುಷ್ಯನಿಗೆ ಒಬ್ಬ ರಾಜಕಾರಣಿ ಆದ್ಮೇಲೆ ಎಮ್ ಎಲ್ ಎ ಎಂಬತ್ಮೂರು ಆದ್ಮೇಲೆ ನನ್ನ ಒಯ್ದು ಹೋಮ್ ಮಿನಿಸ್ಟರ್ ಮಾಡಿದ್ರು. ನೋಡ್ರಿ ಹೆಂಗದ, ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕನ್ನೋ ಮನುಷ್ಯನ ಹೋಮ್ ಮಿನಿಸ್ಟರ್ ಮಾಡೋರು, ಇದಕ್ಕಿಂತ ಅದೃಷ್ಟ ಯಾರಿಗಾರು ಸಿಗ್ತದೇನ್ರಿ ಹೇಳ್ರಿ.
ಆಮೇಲೆ ನಮ್ಮ ಮನ್ಯಾಗ ಬಡವರು ಇದ್ರು ಪಾಪ, ಮೂರು ಲಕ್ಷ ರೊಕ್ಕ ಇಟ್ಟಿದ್ರು, ನನ್ನ ಮಗ ಇಲೆಕ್ಷನ್ ಇರ್ತಾನ ಖರ್ಚು ಮಾಡ್ಲತ್ತ. ಬರೀ ಇಪ್ಪತ್ತಾರು ಸಾವಿರ ರೂಪಾಯಿಗಳು ನಾನು ಖರ್ಚಾದವು ಎಂಬತ್ಮೂರಲ್ಲಿ. ಯಾವ ಹಳ್ಳಿನಲ್ಲಿ ಇಂಡಿ ತಾಲೂಕಿನಾಗ ಒಬ್ಬರು ಕೂಡ ನಾನು ರೊಕ್ಕ ತಗೊಳ್ಳಿಲ್ಲ. ಯಾಕೆ ಮಾಡಿದ್ರ? ಏ ಅವಾಗೇನು ಬರೀ ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಬರ್ತದೆ ಒಂದು ಗುತ್ತಿಗೆ, ಏ ನಾವು ಖರ್ಚು ಮಾಡ್ತೇವೆ ಹೋಗಿ ನೀವು ಅಂತ ಹೇಳಿದ್ರು. ನೋಡ್ರಿ, ಇದೆಲ್ಲನೂ ಎಲ್ಲ ನೋಡ್ರಿ, ಬರೀ ಇದೆಲ್ಲ ಹಂಗೆ ಬರೋದಿಲ್ಲ. ಸಮಾಜದ ಜೊತೆ ಯಾರು ಚೆನ್ನಾಗಿ ನಡ್ಕೋತಾರೋ ಅದನ್ನ ನಾವು ಕಲ್ಕೋಬೇಕು, ನಾವು ಕಲ್ಕೋಬೇಕು. ಮುಂದಿನ ಜ-, ಜನಮಾನಗಳಲ್ಲಿ ನಮ್ಮ ಕಾರ್ಯಕರ್ತರಿಗೆ ಇದು ಒಂದು ನಿದರ್ಶನ ಆಗ್ಬೇಕು. ನಾವು ಯಾವ ಸಮಾಜ ಸರ್ಕಾರ ಇತ್ತು ಹತ್ತು ವರ್ಷ. ಆಮೇಲೆ ಇವ್ನು ಅಟಲ್ ಬಿಹಾರಿ ಅವರು ಕಾ ವಾಜಪೇಯಿ ಅವ್ರ ಕಾಲಕ್ಕೆ ರಾಮಕೃಷ್ಣ ಹೆಗಡೆ ಅವರು ನಮ್ಮ ಲೋಕಶಕ್ತಿ ಇದ್ದಾಗ ಅವ್ರ ಜೊತೆ ಅನ-, ಸಂಬಂಧ ಇಟ್ಕೊಂಡು ಅವ್ರ ಜೊತೆ ಏನಪ್ಪಾ ಅಲಯನ್ಸ್ ಮಾಡ್ಕೊಂಡು, ಅವಾಗ ನನಗೆ ಲೋ ಅಲ್ಲಿ ಲೋಕಸಭಾದಿಂದ ನಾನು ಆಗಿ ಬಂದ ಮೇಲೆ ನಾನು ಅವರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಅವಾಗೂ ಕೂಡ ನಾನು ಕೈ ಎತ್ತಿದೆ. ಮತ್ತೆ ಎರಡು ಪಿರಿಯಡ್ ಆಗ್ಲಿಲ್ಲ. ಅವಾಗ ಕಾಂಗ್ರೆಸ್ ಸರ್ಕಾರ ಇತ್ತು. ನಂದು ಹತ್ತನೇ ಅಲ್ಲಿ ಒಂದು ನಮ್ಮ ಇಂಡಿ ತಾಲೂಕಿನಾಗ ನಾ ಹೇಳಿರ್ಬೇಕು ಬಹುಶಃ, ಇದು ಕುಡಿಲಕ್ ನೀರ್ ಇರ್ತಿದ್ದಿಲ್ಲ, ಇಂಥದೇ ಕೆಟ್ಟ ಬ್ಯಾಸ್ಗೆ ಇತ್ತು, ನೀರ್ ಇರ್ತಿದ್ದಿಲ್ಲ. ಅವಾಗ ಏನ್ ಮಾಡ್ತಿದ್ರು ಅಂದ್ರೆ, ನೀವು ದಯವಿಟ್ಟು ಪತ್ರಿಕೆಯವ್ರು ಬರೀದ್ ಬೇಡ, ನಮ್ಮ ಕಾರ್ಯಕರ್ತರು ಎಂಟು ಎರಡು ಎರಡು ಟ್ರಿಪ್ ನಮ್ಮ ಇಂಜಿನಿಯರ್ ಸಾಹೇಬ್ರು ಇಲ್ಲೇ ಕೂತಾರ, ಅವರು ಇದ್ರಿ ಅಲ್ಲಿ ಇದ್ದಾಗ ಎರಡು ಮೂರು ಟ್ರಿಪ್ ಹೊಡೆದು ಬರೋದು, ಐದು ಟ್ರಿಪ್ ನಾವು ಹೊಡೆದಿದ್ದೆವು, ಆರು ಟ್ರಿಪ್ ಹೊಡೆದಿದ್ದೆವು ಅಂತ ಬರೆಯೋದು. ಇದು ನೋಡಿ ನೋಡಿ ಎಲ್ಲಿ ಆತಿದ್ದಿಲ್ಲ, ಬೇಸರ ಆಗಿತ್ತು. ಒಂದಿನ ಪ್ರೈಮ್ ಮಿನಿಸ್ಟರ್ ಆಫೀಸ್ಗೆ ಒಂದು ಫೋನ್ ಮಾಡಿದ್ರು. ಯಾರಿದ್ರು ಅಂದ್ರೆ ನಮ್ಮ ಸಿಂಗ್ ಸಾಹೇಬ್ರಿದ್ರು. ಫೋನ್ ಮಾಡ್ದೆ ಅವ್ರ ಆಫೀಸಿಗೆ, ನಾನು ಭೇಟಿ ಆಗ್ಬೇಕು ಅಂತ. ಸಾಯಂಕಾಲ ಬೇಡ, ನನಗೆ ಆಗೋದಿಲ್ಲ, ಬೆಳಿಗ್ಗೆ ಹತ್ತುವರೆಗೆ ಬರಲಿ ಅಂದ್ರೆ ಅವ್ರ ಮನೆಗೆ. ನಾನು ಹತ್ತುವರೆಗೆ ಅವ್ರ ಮನೆಗೆ ಹೋದ, ಒಂದು ಲೆಟರ್ ತೊಗೊಂಡು ಹೋದೆ. ವಸ್ತುಸ್ಥಿತಿ ಏನಿತ್ತು ಅನ್ನೋದು ಎಲ್ಲ ಬರ್ಕೊಂಡು ಹೋದ. ಇಂಗ್ಲೀಷ್ನಾಗ ಅದು ಎಲ್ಲ ನೋಡಿ ಓದಿ ಯಜಮಾನ್ರು ನಕ್ರ. ಅದನ್ನು ಅಭಿ ಕ್ಯಾ ಚಾಹಿಯೇ ಆಪ್ಕಂದ್ರು. ನನಗೇನೂ ಬೇಡ, ಒಂದ್ ಎರಡು ಕೆರೆ ಅದಾವ ಬಹಳ ದೊಡ್ಡ ದೊಡ್ಡ, ಆ ಹೊಳಿದಿಂದ ಆ ಕೆರೆಗೆ ನೀರು ಹಾಕಿ ಆ ಕೆರೆ ನೀರು ಸ್ಟಾಕ್ ಮಾಡಿ ಹಳ್ಳಿಗಳಿಗೆ ನಾವು ನಾವು ಬರೇ ಅಲ್ಲಿ ಹಳ್ಳಿಗಳಿಗೆ ಗ್ರಾವಿಟಿ ಮೇಲೆ ನೀರು ಹೋಗಂಗೆ ನಾ ಮಾಡ್ಕೊಡ್ತೀನಿ. ಇದು ನನ್ನ ಏನು ಪ್ಲಾನ್ ಇದೆ ಎಲ್ಲಾನು ಅಂತ ತಗೊಂಡು ಹೋಗಿದ್ದ ನಾನು ಪೂರಾ ಪ್ಲಾನ್. ಬರೀ ಏನು ದೊಡ್ಡ ದೊಡ್ಡ ಗುಡ್ಡದ ಮೇಲೆ ನೀರು ಏರ್ಸೋದು, ಅಲ್ಲಿ ಬರೀ ವಾಲ್ ತಿರುಗಿ ಬಿಟ್ರೆ ಎಲ್ಲ ಹಳ್ಳಿಗೆ ಹೋದ್. ಹಿಂಗೆ ಎಪ್ಪತ್ನಾಲ್ಕು ಹಳ್ಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಅವತ್ತಿನ ದಿನ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದೆ.
ಅನ್ನಂಗಿಲ್ಲ, ಇನ್ನ ಬೈದ್ರೆ ನಾವು ದಲಿತರಿಗೆ ಒಂದಿಟ್ಟು ಬೈದಿರ್ತೀನಿ, ನಾ ಬ್ಯಾರೆ ಯಾವ ಸಮಾಜದವ್ರಿಗೆ ಅನ್ನಂಗಿಲ್ಲ, ಯಾರಿಗೂ ನಾ ಕಣ್ಣಾಗ ಎದ್ದು ಮಾತಾಡಂಗಿಲ್ಲ. ಅಂಥದ್ದು ತಂದು ನೀವು ಹೋಗಿ ಲಮಣ್ಯಾರ ಓಟೆ ಬೇಡ ಅಂತ ಹೇಳಿ ಹೆಂಗ್ರಿ ಬರೀತಾರೆ? ತಿರ್ಚಿ ತಿರ್ಚಿ ಬರೀತಾರೆ, ತಿರ್ಚಿ ಮತ್ತೆ ಹಂಗೆ ಮಾಡಂಗಿಲ್ಲ. ಅದಕ್ಕೇನೋ ಮ್ಯಾಲ ಪ್ರಸಾದ ಇಟ್ಟಿರ್ತಾರೆ, ಪ್ರಸಾದ ಇಟ್ಟಿಟ್ಟು ಏನೇನೋ ಮಾಡ್ತಾರ, ಮಾಡಲಿ. ನಮ್ಮ ಕಡೆಯಿಂದ ಪ್ರಸಾದ ಇಡ್ಲಕ್ಕೂ ಆಗೋದಿಲ್ಲ, ಇಂಥವು ಬರ್ಸ್ಲಕ್ಕೂ ಆಗೋದಿಲ್ಲ. ಪುಣ್ಯಾತ್ಮವ್ರ್ಯಾ, ನೀವು ಯಾರು ಬರ್ಸಿರಿ, ಇದು ಯಾರು ಮಾಡಿದ್ರಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ನಾನು ನಿಜವಾಗಿ ಆ ಸಮಾಜಕ್ಕೆ ಯಾವತ್ತೂ ಕೂಡ ನಾನು ನಮ್ಮ ಸಮಾಜ ದಲಿತ ಸಮಾಜ, ನಾನು ಇರೋದು ಎಲ್ಲಿ, ನಾನು ಓಟ್ ಇರೋದು ಎಲ್ಲಿ ಗೊತ್ತದ ನಿಮ್ಗೆ? ತಾಂಡ್ಯದಾಗೆ ಓಟ್ ಅದ ನಾನು, ಮತ್ತು ಅವ್ರಿಗೆ ಬೈತೀನ ನಾನು ತಾಂಡ್ಯದಾಗ ಇದ್ದವ್ರು. ನನ್ನ ಓಟ್ ತಾಂಡ್ಯದಾಗ ಅದರಿ, ಬಿಜಾಪುರ ಊರಾಗ ಇಲ್ರಿ ನೋಡ್ರಿ ನಿಮ್ಮ ಮುನ್ಸಿಪಾಲ್ಟಿಯಾಗ. ನಂದು ಭೂತ್ನಾ ತಾಂಡ್ಯದಾಗ ನಂದು ಇಡೀ ಕುಟುಂಬದ ಓಟ್ ಅಲ್ಲೇನದ, ಅವ್ರಿಗೆ ಹ್ಯಾಂಗೆ ಬೈತೀನಪ್ಪ ನೀವು? ಆದ್ರೆ ಇವರು ಒಟ್ಟಾರೆ ಏನಪ್ಪ ಅಂದ್ರೆ ಕಾಂಗ್ರೆಸ್ ಮುಖಂಡರಿಗೆ, ಕಾಂಗ್ರೆಸ್ ಪಕ್ಷದವ್ರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ನನ್ನ ಮೇಲೆ ಅಪವಾದ ಹೊರಿಸ್ಬೇಕು ಅಂತ ಹೇಳಿ ಏನು ಜನ್ಮದಾಗ ಸಿಗ್ಲಕ್ ಸಾಧ್ಯ ಇಲ್ಲ. ಅವ್ರು ಅಗದಿ ಅದು ಎದ್ದು ಕಂದಿಲ್ ಹಚ್ಕೊಂಡು ಹುಡುಕಾಡಿದ್ರು ಅವ್ರಿಗೆ ನನ್ನ ಜನ್ಮದಾಗಿನ ಏನೇನು ತಪ್ಪು ಸಿಗ್ತದ ಅಂದ್ರೆ ಅದು ಸಾಧ್ಯ ಇಲ್ಲ. ನಾನು ಒಬ್ಬ ನಿಜವಾದ, ನಾನು ನನ್ನ ಕುಟುಂಬ ಪರಿಶ್ರಮವಾದಿ, ಪರಿಶ್ರಮ ಕುಟುಂಬ ನಾನು, ನನ್ನ ತಾಯಿ ತಂದೆ ಪರಿಶ್ರಮದಲ್ಲಿ ನಮ್ಮನ್ನೆಲ್ಲ ಬೆಳೆಸಿದವರು. ನಾವೇನು ಮಾಡ್ಲಿಕ್ಕೆ ಸಾಧ್ಯದ ರೀ ಹೇಳಿ? ಒಬ್ಬ ರಾಜಕಾರಣಿಯಾಗಿ ನಲವತ್ತೈದು ವರ್ಷ ರಾಜಕಾರಣಿ ಮಾಡಿದ್ರೆ ಇವತ್ತು ನನ್ನ ಮನೆ ಬಂಗಾರದ ಗುಬ್ಬಿ ಆಗಬೇಕಾಗಿತ್ತು. ಆದ್ರೆ ನನ್ನ ಪರಿಶ್ರಮದಿಂದ, ನನ್ನ ಕುಟುಂಬದ ಪರಿಶ್ರಮ ನಿಮ್ಮ ಟಿಕೆಟ್ ಕೊಡ್ತೇವೆ ಬರ, ಏಯ್ ಹೋಗ್ರೆ ಆ ಕಡೆ ನಾಚಿಕ್ ದೋಷಗಳ, ನಿಮ್ಮ ಟಿಕೆಟ್ ತಾಯ ಮಾಡಲಿ, ನಾನು ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಆರಾಮಾಗಿ ರಿಟೈರ್ ಆಗಿ ಮನ್ಯಾಗ ಇರ್ತೀನಿ ಮಕ್ಕಳ ಜೋಡಿ. ಮತ್ತು ನೀವು ಪ್ರಚಾರ ಮಾಡಂಗಿಲ್ಲ ಏನಂದ್ರು, ಮತ್ತು ವಯಸ್ಸಾಗ್ಯದ ಅಂತ ನಾನು ಬಿಟ್ಟಿರ್ತಾರ ಮಾರಾಯ, ಮತ್ತೆಲ್ಲ ನಾ ಗುದ್ದಾಡ್ಕೊತ ಹೋಗ್ಲಿ ಅಂತಕ್ಕಂಥ ಮಾತ ಭಾಳ ಸ್ಪಷ್ಟಾಗಿ ಹೇಳಿನಿ. ಅದಕ್ಕೆ ನಾ ಇನ್ನು ಯಾವ ಪಕ್ಷದಲ್ಲಿ ಹೋಗುದಿಲ್ಲ, ಇಲ್ಲೇ ಇರ್ತೀನಿ, ಇಲ್ಲೇ ಸಂಸಾರ ಮಾಡ್ತೀನಿ. ಇದಕ್ಕೆ ಕಾರಣೀಭೂತರು ಯಾರು ಅಂದ್ರೆ ರಾಮಕೃಷ್ಣ ಹೆಗಡೆ ಫಕೀರ್. ರಾಮಕೃಷ್ಣ ಹೆಗಡೆ ಅವರು ನನಗಿಲ್ಲಿ ಪಕ್ಷದಾಗ ಹೋಗತ್ ಬಾಯಿಲೇ ಹೇಳಲಿಲ್ಲ, ಆದ್ರೆ ಒಂದು ಶಬ್ದ ಮಾತ್ರ ಹೇಳಿದ್ರು. ಕೊನೆಯ ದಿನಮಾನಗಳಲ್ಲಿ ರಮೇಶ, ಮುಂದೆ ಇನ್ನು ಯಾವ ಪಕ್ಷನೂ ಈ ರಾಜ್ಯದಲ್ಲಿ ಉಳಿಯೋದಿಲ್ಲಪ್ಪ, ಇಡೀ ಹಳ್ಳಿ ಹಳ್ಳಿಗೂ ಕೂಡ, ಎಲ್ಲ ಹಳ್ಳಿ ಹಳ್ಳಿಗೂ ಕೂಡ ಭಾರತೀಯ ಜನತಾ ಪಕ್ಷ ಬೆಳೀತದ ಅಂತೇಳಿ ಅವ್ರ ಬಾಯಿನ ಮಾತಿನ ಸಲುವಾಗಿ ಈ ಪಕ್ಷಕ್ಕೆ ನಾನು ಮುಂದೆ ಎರಡು ವರ್ಷ ಆದ್ಮೇಲೆ ಈ ಪಕ್ಷಕ್ಕೆ ಬಂದೆ. ನೋಡ್ರಿ ಎಂಥ ಅದ್ಭುತವಾದಂಥ ಮಾತು ಹೇಳ್ದ ಮನುಷ್ಯ. ಪಕ್ಷ ಯಾವುದೂ ಉಳಿಯೋದಿಲ್ಲ ಅಂತ ಹೇಳಿದ್ರು, ಈಗ ಅದು ಸತ್ಯಾನಾಶ ಆಗಿ ಹೊಂಟದ. ಈಗ ಕಾಂಗ್ರೆಸ್ ಪಕ್ಷ ಏನೋ ಏನೇನೋ ಮಾಡಿ ಗದ್ದಲ ಮಾಡಿ ಎಂತ ನೋಡ್ರಿ ಪಾಪಿಷ್ಟು ಜನ ಅಂದ್ರೆ ಈ ಸರ್ಕಾರದಾಗ ದಲಿತರಿಗೆ ಬರಬೇಕಾದಂತ ಹನ್ನೊಂದು ಹನ್ನೊಂದು ಕೋಟಿ ರೂಪಾಯಿ ಆದ್ರಿ, ಅದು ಇಪ್ಪತ್ತೆರಡು ಕೋಟಿ ರೂಪಾಯಿ ತಗೊಂಡಾರ ಈಗ.
ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ತಗೊಂಡಾರ. ಬರೀ ಹನ್ನೊಂದು ಸಾವಿರ ಕೋಟಿ ಅಲ್ಲ, ಬರೀ ಏನ್ ಹೇಳ್ತೇವೆ ದಿನ ಬರೀ ಹನ್ನೊಂದು ಕೋಟಿ ತಗೊಂಡಾರ, ಹನ್ನೊಂದು ಕೋಟಿ ತಗೊಂಡಾರ. ಇಪ್ಪತ್ತೆರಡು ಕೋಟಿ ರೂಪಾಯಿ ಸಾವಿರ ಕೋಟಿ ರೂಪಾಯಿ ದಲಿತರ ಹಣವನ್ನ ಮುಳುಗಿಸ್ತಕ್ಕಂಥ ಕೆಲಸ ಮಾಡ್ಯಾರ. ನಾನು ಹಿಂಗೆ ಹೇಳ್ತೀನಿ, ಎದಕ್ಕ ಎದಕ್ಕಪ್ಪ ತಗೊಂಡ್ರಿ? ಇಷ್ಟು ವರ್ಷ ಯಾರು S C P T amount ಕೈ ಹಚ್ಚಿದ್ದಿಲ್ಲ ಯಾವ ಸರ್ಕಾರದವರು, ನೀವು ಕೈ ಹಚ್ಚಿರಿ, ಅದಕ್ಕೆ ನಿಮ್ಗೆ ಪಾಪ ಎಷ್ಟು ಅಂತ ಹೇಳ್ತೇವೆ. ಅದಕ್ಕೆ ಪಾಪ ತಟ್ಟ್ಯಾದ, ಎಲ್ಲಿ ತಟ್ಟ್ಯಾದ ನೋಡ್ರಿ. ಹಿಂದ್ ಬಾ ಮಳೆ ಬರ್ತಿತ್ತು, ಒಂದೇರೆ ಮಳೆ ಬರ್ತಿತ್ತು, ಮುಂಗಾರಿಯರು ಬರ್ತಿತ್ತು, ಹಿಂಗಾರಿಯರು ಬರ್ತಿತ್ತು. ಯಡಿಯೂರಪ್ಪಣ್ಣ ಪಾಪ ಹೈರಾಣಾಗಿ ಸೊನ್ನೆ ಮ್ಯಾಕೆ ಏರಿಸ್ಕೊಂಡು ಮುಖ್ಯಮಂತ್ರಿ ಇದ್ದಾಗ ರಾಜ್ಯದ ಉದ್ದಕ್ಕೂ ತಿರುಗಾಡ್ತು. ಎದಕ್ಕೆ ತಿರುಗಾಡ್ತು? ಅಯ್ಯಪ್ಪ ಮಳಿ ಬಂದದ, ನನ್ನ ಪಾಪ ರೈತರು ಸಾಯ್ಲಕತ್ತಾರ, ಅವಕ್ಕೇನ್ರೆ ಆಶ್ರಯ ಮಾಡೋಣ ಅಂತ ಹೇಳಿ ತಿರುಗಾಡಿ ಐದೈದು ಲಕ್ಷ ರೂಪಾಯಿ ಒಂದೊಂದು ಮನೆಗೆ ರೊಕ್ಕ ಕೊಟ್ಟಪ್ಪ ಅಂತ ಪುಣ್ಯ ಕೆಲಸ ಮಾಡಿ ಪುಣ್ಯಾತ್ಮರ. ಹೋಗ್ಬಿಟ್ಟು ಅವನವನು ದಲಿತರ ರೊಕ್ಕ ತಗೊಂಡು ನಿಮ್ಗೇನು ಚಲೋ ಮಾಡ್ತಾನ ದೇವ್ರ? ನೀವು ಒಂದ್ ಒಂದಿನ ಒಂದಿನ ಮಧ್ಯನೇ ಮಧ್ಯನೇ ಪೂರಾ ಐದು ವರ್ಷ ಹೋಗೋದಿನಿ, ಮಧ್ಯನೇ ನೀವು ದಾಟ್.